ಇಲ್ಲಿ ಕೊಕೊನೆಟ್ ಆಯಿಲು ಮನೆಯಲ್ಲೇ ಮಾಡಿದಂತಹ ಪ್ಯೂರ್ ಆಯಿಲ್ನ ತೊಗೊಂಡಿದ್ದೀನಿ. ಮತ್ತು ಇದು ನೋಡ್ತಾ ಇರ್ಬೋದು ಆಲ್ಮಂಡ ಆಯಿಲು. ಹೋದ ಸರಿ ಯೂಸ್ ಮಾಡಿದಾಗ ಆಯಿಲೆಲ್ಲ ಖಾಲಿ ಆಗೋಯ್ತು. ಅದಕ್ಕೆ ತುಂಬ ಆರ್ಡರ್ಸ್ ಬರ್ತಾ ಇದೆ ಅಲ್ವಾ, ಅದಕ್ಕೆ ಎರಡು ಬಾಟಲ್ಲು ತರಿಸಿದ್ದೀನಿ ನಾನು. ನೋಡಿ, ಒಂದು ದಿಡ್ ದೊಡ್ಡದು ಮತ್ತು ಒಂದು ಚಿಕ್ಕದು. ತುಂಬ ರೇಟು ಕಾಸ್ಟ್ಲಿ ಇದು. ಮತ್ತು ಆಮೇಲೆ ಕ್ಯಾಪ್ಸೆಲ್ ಗೀ, ಇದು ನಾನು ಹೇಳಿದ್ನಲ್ವ ರತನ್ ಜೂಟ್ ಅಂತಂದೇಳಿ. ಇದು ಒಂದು ಒಂದೆರಡು ಪೀಸು ಹಾಕಿದರೆ ಸಾಕು, ಇಷ್ಟು ದೊಡ್ಡದಿದೆ ಅಲ್ವಾ, ಇಷ್ಟು ಹಾಕಿದರೆ ಸಾಕು. ತುಂಬ ಚೆನ್ನಾಗಿ ಕಲರ್ ಬಿಟ್ಟು ಇದು ಸ್ಕಿನ್ನು ವೈಟ್ ಆಗೋಕ್ಕೆ ಎಲ್ಪ್ ಆಗುತ್ತೆ, ಕಪ್ಪು ಕಲೆ ಎಲ್ಲ ಹೋಗೋದಕ್ಕೆ ತುಂಬ ಎಲ್ಪ್ ಮಾಡೋದು ಇದೇ ಮೇನು. ನೀವು ರೆಡಿ ಆಯಿತು. ಕ್ಯಾರೆಟ್ ನೋಡಿ ಎಲ್ಲ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಅಕ್ಕ ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಮಾಡೋದು ಹೇಗೆ ನಮಗೂ ತೋರಿಸಿ ಅಂತಂದೇಳಿ ಕಮೆಂಟ್ ಮಾಡಿದ್ರಿ. ನಾನು ಹೋದ ಸರಿ ಮಾಡಿದಾಗ ಅದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ನೀವು ಕಮೆಂಟ್ ಮಾಡಿದ್ರಿ ತೋರಿಸಿ ಯಾವ ಥರ ಮಾಡೋದು, ನಮಗೂ ಎಲ್ಪ್ ಆಗುತ್ತೆ ಅಂತಂದೇಳಿ. ಅದಕ್ಕೆ ಏನೇನು ಐಟಮ್ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಮತ್ತು ಯಾವ ಥರ ಮಾಡಬೇಕು, ಎಷ್ಟು ಮಂತ್ ಯೂಸ್ ಮಾಡ್ಬೋದು ಅಂತಂದೇಳಿನೂ ಈ ಲಾಗಲ್ಲಿ ಪೂರ್ತಿಯಾಗಿ ಹೇಳೋಣ ಅಂತಂದೇಳಿ ಮಾಡ್ತಾಯಿದ್ದೀನಿ. ಏನೆಲ್ಲ ಐಟಮ್ ಬೇಕಂತ. ಅದು ನಿನ್ನೆನೇ ಬಂದಿದ್ದು, ನಾನು ಆರ್ಡ್ರ್ ಮಾಡಿದ್ದು ನಿನ್ನೆ ಬಂತು. ಸೊ ಹಂಗಾಗಿ ಇವತ್ತೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಷ್ಟಕ್ಕೂ ಒಂದು ಹದಿನೈದು ಜನ, ಹದಿನೈದು ಇಪ್ಪತ್ತು ಜನ ಆರ್ಡರ್ ಕೊಟ್ಟಿದ್ದೀರ ನೀವು, ಅದಕ್ಕೆ ಪ್ರಿಪೇರ್ ಮಾಡಿಬಿಡೋಣ ಅಂತಂದೇಳಿ. ಇವಾಗ ನಾನು ಒಂದೂವರೆ ಲೀಟ್ರ್ ತೊಗೊಂಡಿದ್ದೀನಿ, ಅದನ್ನೇ ಇವಾಗ ಒಂದು ಹದಿನೈದು ಬಾಟಲ್ ಅಂತ ಆಗುತ್ತೆ. ಸೊ ಹಂಗಾಗಿ ಯಾಕಂದರೆ ಒಂದು ಐದು ಜನ ಮೈನಸ್ ಮಾಡಿದ್ರೂ ಆಲ್ಮೋಸ್ಟ್ ಹೋದರೆ ಒಂದು ಹದಿನೈದು ಬಾಟಲ್ಲು ಹೋಗುತ್ತೆ. ಅದಕ್ಕೆ ಜಾಸ್ತಿ ಏನು ಮಾಡಿ ಇಟ್ಕೊತಾ ಇಲ್ಲ, ಯಾಕಂದರೆ ಫ್ರೆಶ್ ಫ್ರೆಶ್ ಆಗಿ ಆರ್ಡ್ರ್ ಬಂದಂಗೆಲ್ಲ ಫ್ರೆಶ್ ಫ್ರೆಶ್ ಆಗಿ ಮಾಡಿ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಪಿಂಪಲ್ಸಿಗೆ ಹೋಗುತ್ತಾ, ಕಪ್ಪು ಕಲೆ ಹೋಗುತ್ತಾ, ವೈಟ್ ಸ್ಕಿನ್ ಬರುತ್ತಾ ಅಂತಂದೇಳಿ. ಖಂಡಿತವಾಗಿ ಬರುತ್ತೆ. ಅದಕ್ಕೆ ಮೂರೇ ದಿನ ಸಾಕು ಕಲೆ ಹೋಗೋದಕ್ಕೆ. ನೀವು ಮೂರನೇ ದಿನದಿಂದ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ಥರ ಬರ್ತಾ ಇದೆ ಅಂತಂದೇಳಿ. ಸ್ಕ್ರ್ಯಾಚಸ್ ಇದ್ದಿದ್ದು ಮತ್ತು ಪಿಂಪಲ್ಸ್ ಬಂದು ಹೋಗಿದ್ದು, ಕಪ್ಪು ಕಲೆದು ಎಲ್ಲದು ಹೋಗುತ್ತೆ. ಏನು ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು. ಸಿಕ್ಸ್ ಮಂತ್ ಬೇಬಿಯಿಂದನೂ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಒಬ್ಬೊಬ್ಬರು ಹೇಳ್ತಾ ಇರ್ತೀರ, ಅಕ್ಕ ಮಗು ಕಪ್ಪಿದೆ, ಏನು ಯೂಸ್ ಮಾಡಬೇಕು, ಏನು ಹಚ್ಚಬೇಕು ಹೇಳಿ ಅಂತಂದೆಲ್ಲ ಹೇಳಿದ್ರಿ. ಅದಕ್ಕಾಗಿ ಹೇಳೋಣ ಅಂತ ಈ ಆಯಿಲನ್ನು ಯಾರ್ಯಾರು ಯೂಸ್ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಹಾಗೆ ಅದು ಆಯಿಲ್ ಮಾಡ್ತಾ ಮಾಡ್ತಾ ನಾನು ಎಲ್ಲದು ಪ್ರತಿಯೊಂದನ್ನು ಹೇಳ್ತೀನಿ, ನೀವು ನೋಡ್ಬೋದು. ಬನ್ನಿ, ಇವಾಗ ಲೇಟ್ ಆಗಿಬಿಡುತ್ತೆ, ತೋರಿಸ್ತೀನಿ ಯಾವ ಥರ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು. ಅಡಿ ನೋಡ್ತಾ ಇರ್ಬೋದು, ನಾನು ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು ಎರಡು ಲೀಟ್ರ್ ಆಗೋದೊಂದು ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ಐಟಮ್ಸ್ ಏನೇನು ಬೇಕು ಅಂತಂದರೆ, ಇಲ್ಲಿ ಕೊಕೊನೆಟ್ ಆಯಿಲು, ಮನೆಯಲ್ಲೇ ಮಾಡಿದಂತಹ ಪ್ಯೂರ್ ಆಯಿಲ್ನ ತೊಗೊಂಡಿದ್ದೀನಿ. ಮತ್ತು ಇದು ನೋಡ್ತಾ ಇರ್ಬೋದು ಆಲ್ಮಂಡ ಆಯಿಲು. ಹೋದ ಸರಿ ಯೂಸ್ ಮಾಡಿದಾಗ ಆಯಿಲ್ ಎಲ್ಲ ಖಾಲಿ ಆಗೋಯ್ತು. ಅದಕ್ಕೆ ತುಂಬ ಆರ್ಡರ್ಸ್ ಬರ್ತಾ ಇದೆ ಅಲ್ವಾ, ಅದಕ್ಕೆ ಎರಡು ಬಾಟಲ್ಲು ತರಿಸಿದ್ದೀನಿ ನಾನು. ನೋಡಿ, ಒಂದು ದಿಡ್ ದೊಡ್ಡದು ಮತ್ತು ಒಂದು ಚಿಕ್ಕದು. ತುಂಬ ರೇಟು ಕಾಸ್ಟ್ಲಿ ಇದು. ಮತ್ತು ಆಮೇಲೆ ಕ್ಯಾಪ್ಸೆಲ್ ಇ, ಇದನ್ನು ತುಂಬ ಒಳ್ಳೆಯದು, ವಿಟಮಿನ್ ಇ ಚೆನ್ನಾಗಿರುತ್ತೆ. ಕೂದಲಿಗೂ ಹಾಕ್ಬೋದು ಮತ್ತು ಫೇಸ್ ಆಯಿಲ್ಗೂ ಹಾಕ್ಬೋದು. ಇದು ನಾನು ಹೇಳಿದ್ನಲ್ವ ರತನ್ ಜೂಟ್ ಅಂತಂದೇಳಿ, ಇದು ಒಂದು ಒಂದೆರಡು ಪೀಸು ಹಾಕಿದರೆ ಸಾಕು. ಇಷ್ಟು ದೊಡ್ಡದಿದೆ ಅಲ್ವಾ, ಇಷ್ಟು ಹಾಕಿದರೆ ಸಾಕು. ತುಂಬ ಚೆನ್ನಾಗಿ ಕಲರ್ ಬಿಟ್ಟು ಇದು ಸ್ಕಿನ್ನು ವೈಟ್ ಆಗೋಕ್ಕೆ ಎಲ್ಪ್ ಆಗುತ್ತೆ, ಕಪ್ಪು ಕಲೆ ಎಲ್ಲ ಹೋಗೋದಕ್ಕೆ ತುಂಬ ಎಲ್ಪ್ ಮಾಡೋದು ಇದೇ ಮೇನು. ನೀವು ಬರೇ ಈ ನಿಮ್ಮ ಮನೇಲಿ ಬರೀ ಆಯಿಲ್ ಇದೆ, ಕೊಕೊನೆಟ್ ಆಯಿಲ್ ಇದೆ, ಮತ್ತು ಕ್ಯಾರೆಟ್ ಇದೆ, ಇದು ಇದೆ ಅಂತಂದೇಳಿ ಇದನ್ನು ತೊಗೋಬೋದು ಅಂತಂದೇಳಿ ನೀವು ಅಂದ್ಕೊಂಡಿರ್ಬೋದು, ಇಷ್ಟು ಸುಲಭವಾಗಿ ಮಾಡ್ಬೋದು ಅಂತಂದೇಳಿ. ಮೇನ್ ಅಂದರೆ ರತನ್ ಜೂಟೆ ಮೇನು, ಮತ್ತು ಆಲ್ಮಂಡ್ ಆಯಿಲು ಇದು ಮೇನು. ಇವ ನೀವು ನಿಮಗೆ ಅನುಕೂಲ ಆದರೆ ನೀವು ಇದಿಷ್ಟು ತರಿಸಿ ಮನೆಯಲ್ಲಿ ಜಾಸ್ತಿ ಮಾಡಿ ಇಟ್ಕೋಬೋದು. ಇವಾಗ ನಾನು ಬಾಟ್ಲು ಮಾರೋದು, ಒಂದು ಬಾಟಲ್ ಯೂಸ್ ಮಾಡಿದರೆ ನೀವು ಸಿಕ್ಸ್ ಮಂತ್ ಯೂಸ್ ಮಾಡ್ಬೋದು. ಈ ಆಯಿಲ್ ನಾನು ಹೇರ್ ಆಯಿಲ್ ಆದರೆ ಒಂದೂವರೆ ತಿಂಗಳು ಬರುತ್ತೆ ಅಷ್ಟೇ. ಇಲ್ಲಿ ನೋಡಿ, ಆಗಲೇ ನಾನು ಒಂದು ಸ್ವಲ್ಪ ಒಂದು ಹಾಕಿ ಒಂಚೂರು ಮಾಡಿದ್ದೀನಿ ನಿಮಗೋಸ್ಕರ. ಯಾವ ಥರ ಇದು ಹಾಕಿದರೆ ಯಾವ ಥರ ಕಲರ್ ಬಿಡುತ್ತೆ ಅನ್ನೋದಕ್ಕೆ ಒಂಚೂರು ಮಾಡಿ ಇಟ್ಟಿದ್ದೀನಿ ನೋಡಿ, ಯಾವ ಥರ ಇದೆ ಅಂತಂದೇಳಿ. ಇದು ತುಂಬ ಅಂದರೆ ತುಂಬ ಮೇನು ರತನ್ ಜೂಟ್ ಅಂತಂದೇಳಿ ತರಿಸ್ಕೊಂಡು ನೀವು ಮನೆಯಲ್ಲಿ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ನನಗೂ ಆರ್ಡರ್ ಕೊಡ್ಬೋದು. ಓಕೆ, ಅದ್ರದ್ದು ಕವರ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡ್ಬೋದು. ನೋಡಿ, ರತನ್ ಜೂಟ್ ಅಂತಂದೇಳಿ ಈ ಥರ ಇರುತ್ತೆ. ಇದು ತ್ರೀ ಹಂಡ್ರೆಡ್ ರುಪೀಸ್ ಇದು ರತನ್ ಜೂಟ್ ಅಂತಂದೇಳಿ. ನೀವು ಆನ್ಲೈನ್ಗೊಳಗೆ ಪ್ರತಿಯೊಂದು ಸಿಗುತ್ತೆ, ಬೇಕಾದರೆ ನೀವು ತಗೊಂಡು ಮಾಡ್ಕೋಬೋದು ಮನೆಯಲ್ಲಿನೇ. ಒಬ್ರಿಗಾಗಿ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಮನೆ ಫ್ಯಾಮ್ಲಿಗೆ ಎಲ್ಲರಿಗೂ ಮಾಡೋಂಗಿದ್ರೆ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಳಿ, ಫ್ರೆಶ್ಶಾಗೆಲ್ಲ ಮಾಡಿ ಇಟ್ಕೊಳ್ಳಿ. ನೋಡಿದ್ರಲ್ವ, ಇವಾಗ ಯಾವ ಥರ ಮಾಡೋ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನಿಮಗೆ ಅನುಕೂಲ ಆದರೆ ಮನೇಲಿ ಮಾಡ್ಕೊಳ್ಳಿ, ಇಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನನ್ನ ನಂಬರ್ಗೆ ನೀವು ಆರ್ಡರ್ ಕೊಡ್ಬೋದು. Six three six two double seven three seven nine five ಈ ನಂಬರ್ಗೆ ಆರ್ಡರ್ ಕೊಡಿ. ಇವಾಗ ಮಾಡೋದು ಹೇಗೆ ಅಂತ ತಯಾರು ಮಾಡೋದು ತೋರಿಸ್ತೀನಿ, ನೀವು ನೋಡ್ಬೋದು.
ಇದರಲ್ಲಿ ನೀರಿನ ಅಂಶ ಎಲ್ಲ ಹೋಗಬೇಕು, ಅದಕ್ಕೋಸ್ಕರನೇ ಒಣಗಿಸ್ತಾ ಇದ್ದೀನಿ. ಸ್ವಲ್ಪ ನೀರಿತ್ತು, ಅದಕ್ಕೆ ಸ್ವಲ್ಪ ಜೋರನೇ ಇಟ್ಟಿದ್ದೀನಿ. ಆಮೇಲೆ ಸ ಲೋ ಫ್ಲೇಮಲ್ಲಿ ಎಲ್ಲವುದು ಇದು ಹುರ್ಕೊಳ್ಬೇಕಾಗುತ್ತೆ. ನೀವು ಈ ಥರ ನೋಡಿದರೆ ಒಣಗೋಗಿರೋದು ಗೊತ್ತಾಗುತ್ತೆ. ಪಾತ್ರೆ ಡ್ರೈ ಆಗಿರಬೇಕು. ಅಲ್ಲೇ ಮಾಡಿದಂತಹ ಕೊಕೊನೆಟ್ ಆಯಿಲ್ನ ನಾನು ಹಾಕ್ತಾ ಇದ್ದೀನಿ. ಪ್ಯೂರ್ ಆಯಿಲ್ ಆಗಬೇಕು, ಯಾಕಂದರೆ ಮತ್ತೆ ನೀವು ಅಂಗಡೀಲಿ ತಂದಿದ್ದು ಅದೆಲ್ಲ ಹಾಕೋಕ್ಕೆ ಹೋಗಬೇಡಿ, ಕೆಮಿಕಲ್ ಎಲ್ಲ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಬೇಕಾದರೆ ಒಂದು ಹತ್ತು ಕೊಕೊನೆಟ್ ಆಯಿಲು ಆ ಥರ ತೊಗೊಂಡು ಹೋಗಿ ಬೇಕಾದರೆ ಬೀಸ್ಕೊಂಡು ಬರೋಂಗಿದ್ರೆ ಗಿರಣಿ ಎಲ್ಲ ಇರುತ್ತಲ್ಲ, ಅಲ್ಲಿ ಹೋದರೆ ಎಲ್ಲ ಹಾಕಿ ಕೊಡ್ತಾರೆ ನಿಮಗೆ ಪ್ಯೂವರ್ ಆಯಿಲು. ನೋಡಿ, ಇವಾಗ ಒಂದೂವರೆ ಲೀಟ್ರ್ ಅನ್ನಂಗೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ರಿಯಲಾಗಿ ನೋಡಿದರೆ ಜಾಸ್ತಿನೇ ಇದೆ, ಇದು ಒಂದೂವರೆ ಲೀಟ್ರ್ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ ಮಿಕ್ಕಿತ್ತಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ. ಯಾಕೆ ಒಂದು ಡ್ರಾಪನ್ನು ವೇಸ್ಟ್ ಮಾಡೋಕ್ಕಾಗಲ್ಲ ಅದಕ್ಕೆ. ಇವಾಗ ಹೊಸದು ಹೊಸದು ಆಲ್ಮಂಡ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಆಲ್ಮಂಡ್ ಆಯಿಲ್ ಅಂತಂದರೆ ಬಾದಾಮಿ ಆಯಿಲು ಅಂತ. ತುಂಬ ಸ್ಮೆಲ್ಲು ಸಖತ್ತಾಗಿರುತ್ತೆ, ಹಚ್ಕೊಂಡ್ರೆ ಫ್ಲೇವರ್ ಮಾತ್ರ ಸೂಪರ್, ಮನೆಯೆಲ್ಲ ಘಮ ಘಮ ಅಂತಂದೇಳಿ ಅನ್ನತ್ತೆ. ಇವಾಗ ಇದೆಲ್ಲ ರೆಡಿ ಮಾಡ್ತಾ ಇದ್ದರೆ ಇದೇನು ತೂತು ಕಡಿಮೆ ಇದ್ದಂಗೆ ಐತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ. ಪರವಾಗಿಲ್ಲ. ನಾನು ಯಾಕಂದರೆ ಜಾಸ್ತಿ ಹಾಕ್ತಾ ಇದ್ದೀನಂದರೆ ನಿಮಗೆಲ್ಲರಿಗೂ ಬೇಗ ರಿಸಲ್ಟ್ ಚೆನ್ನಾಗಿ ಬರಲಿ, ಮೂರು ದಿನದಲ್ಲಿ ಚೆನ್ನಾಗಿ ರಿಸಲ್ಟ್ ಬರಲಿ ಅಂತಂದೇಳಿ ಹಾಕ್ತಾ ಇದ್ದೀನಿ. ಜಾಸ್ತಿ ಜಾಸ್ತಿನೇ ಹಾಕಿ ಮಾಡ್ತಾ ಇದ್ದೀನಿ ನಾನು. ನನಗೆ ಮಾಡಿದಾಗ ನಾನು ಕಡಿಮೆ ಹಾಕಿದ್ದೆ, ನೋಡ್ಬೋದು ಇವಾಗ ಅಷ್ಟು ಹಾಕಿದ್ದೀನಿ. ಅಷ್ಟು ನೋಡಿ, ಇದು ನಾನು ಮಾಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ರತನ್ ಜೂಟು ತುಂಬ ಮೇನ್ ಅಂದರೆ ಮೇನ್, ಇದು ತುಂಬ ಹೆಲ್ಪ್ ಮಾಡುತ್ತೆ ಗ್ಲೋ ಸ್ಕಿನ್ಗೆ. ಇವಾಗ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಮತ್ತು ಇವಾಗ ಆರೆಂಜು ಸಿಪ್ಪೆ ಇರುತ್ತಲ್ವ, ಅದರಿಂದು ಹಾಕ್ತಾ ಇದ್ದೀನಿ. ಇದೂ ತುಂಬ ಒಳ್ಳೆಯದು, ಇದರಲ್ಲೂ ಕಪ್ಪು ಕಲೆಗಳು ಹೋಗೋಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ರತನ್ ಜೂಟ್ ಅಂತ ಹೇಳಿದ್ನಲ್ವ, ಅದನ್ನ ಹಾಕ್ತಾ ಇದ್ದೀನಿ. ಅವೆರಡು ಹಾಕಿದರೆ ಸಾಕು.
ಲಾಸ್ಟಿಗೆ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತೀನಿ ನಾನು. ಎಲ್ಲ ಚೆನ್ನಾಗಿ ಹುರಿಬೇಕಿದೆ ಎಲ್ಲದು. ಏನಂದರೆ ಕ್ಯಾರೆಟ್ ಇದೆ ಅಲ್ವಾ, ನಾವು ಪಕೋಡ ಮಾಡಿದಾಗ ಹೆಂಗೆ ಎಲ್ಲ ಗಟ್ಟಿಯಾಗಿ ಡ್ರೈ ಇದಾಗಿರುತ್ತೆ ಆ ಥರ ಬರಬೇಕು. ಕರ್ಮ್ ಕರ್ಮ್ ಅನ್ಬೇಕು, ನಾವು ಕೈಯಿಂದ ಹಿಂಗೆ ಮುಟ್ಟಿ ನೋಡಿದಾಗ ಆ ಥರ ಬೇಯಬೇಕು. ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿರಿ. ಆಗಲೇ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ರಿಸಲ್ಟ್ ಮಾತ್ರ ಸೂಪರ್ ಬೇಗ ಬಂದ್ಬಿಡುತ್ತೆ. ಒಂದು ಮೂರು ದಿನ ಆದರೆ ಸಾಕು. ಫುಲ್ ರಿಸಲ್ಟ್ ಬೇಕಂದರೆ ಕನಿಷ್ಠ ಒಂದು ಏಳು ದಿನ ಅಥವಾ ಎರಡು ವಾರ ಬೇಕಾಗತ್ತೆ ರಿಸಲ್ಟ್ ಬರೋಕ್ಕೆ. ನೋಡಿ ಯಾವ ಥರ ಎಲ್ಲ ಬುರುಗ್ ಬರ್ತಾ ಇದೆ. ಇದೆಲ್ಲ ಬುರುಗೆಲ್ಲ ಈ ಥರ ಬರುತ್ತೆ. ಇದೆಲ್ಲ ಗುಳ್ಳೆ ಗುಳ್ಳೆ ಬುರುಗೆಲ್ಲ ಇದೆಲ್ಲ ಕಡಿಮೆ ಆಗಬೇಕು. ಕಡಿಮೆ ಆಗಿದ್ಮೇಲೆ ಈ ಕ್ಯಾರೆಟ್ ಎಲ್ಲ ಬೆಂದು ಹೋದ್ಮೇಲೆ ಇದರಲ್ಲಿರುವಂಥ ಸತ್ವ, ಕ್ಯಾರೆಟಲ್ಲಿರ್ಬೋದು, ಮತ್ತು ರತನ್ ಜೂಟ ಆಗಿರ್ಬೋದು, ಮತ್ತು ಇದು ಆರೆಂಜ್ ಸಿಪ್ಪೆ ಅದರಲ್ಲಿ ಆಗಿರ್ಬೋದು, ಪ್ರತಿಯೊಂದು ಅದರಲ್ಲಿರುವ ಸತ್ವಗಳು ಆ ಎಣ್ಣೆಯಲ್ಲಿ ಸೇರ್ಕೋಬೇಕು. ಆ ಥರ ಚೆನ್ನಾಗಿ ಇದು ಮಾಡಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಅಂದರೆ ಇದೇನೆ, ಕ್ಯಾರೆಟ್ ಎಲ್ಲ ಫ್ರೈ ಆಗಬೇಕಲ್ಲ. ನೋಡಿ ಯಾವ ಥರ ಕಲರ್ ಬರ್ತಾ ಇದೆ ಅಂತಂದೇಳಿ, ರತನ್ ಜೂಟ್ ಕಲರ್ ಬಿಡ್ತಾ ಇದೆ. ತುಂಬ ಆರ್ಡರ್ಸ್ ಕೊಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಆಮೇಲೆ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಆದವ್ರಿಗೆ ಯಾರಿಗಾದರೂ ಸ್ಕಿನ್ ಗ್ಲೋಯಿಂಗ್ ಅಥವಾ ಏರ್ ಗ್ಲೋ ಗ್ಲೋಯಿಂಗ್ ಆಯಿಲ್ ಬೇಕಂದರೆ ನನ್ನ ನಂಬರ್ ಕೊಡಿ ಅವರಿಗೆ. ಓಕೆ, ಇವಾಗ ಲೇಬಲ್ ಎಲ್ಲ ಮಾಡಿಸಿದ್ದೀವಿ ಅಲ್ವಾ, ಅದೆಲ್ಲ ಅಂಟಿಸಿ ಕೊಡ್ತಾ ಇದ್ದೀವಿ. ಯಾಕಂದರೆ ಈಗ ಅಕ್ಕಪಕ್ಕದವರೆಲ್ಲರೂ ನೋಡಿದವರು ಕಾಂಟ್ಯಾಕ್ಟ್ ಮಾಡಲಿ ಅನ್ನೋದಕ್ಕೆ. ಅಷ್ಟಕ್ಕೂ ಎಷ್ಟು ತಿಂಗಳು ಯೂಸ್ ಮಾಡ್ಬೋದು ಈ ಆಯಿಲನ್ನು, ಮತ್ತು ಈ ಆಯಿಲಲ್ಲಿ ನಾವು ಏನೇನು ಮಿಕ್ಸ್ ಮಾಡಿದ್ದೀವಿ ಅನ್ನೋದನ್ನು ಅದರಲ್ಲಿ ಬರೆದಿರ್ತೀವಿ. ನೋಡಿ, ಅಂತೂ ಬುರುಗೆಲ್ಲ ಕಡಿಮೆ ಆಯಿತು, ಆಯಿಲು ರೆಡಿ ಆಯಿತು. ಕ್ಯಾರೆಟ್ ನೋಡಿ ಎಲ್ಲ ಡ್ರೈ ಆಗಿಬಿಟ್ಟೈತೆ ಫುಲ್ಲು. ಆಯಿಲು ರೆಡಿ ಆಗಿದೆ, ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ಕ್ಯಾಪ್ಸೆಲ್ ಇ ನಾನು ಮೂರು ಹಾಕ್ತಾಯಿದ್ದೀನಿ ನೋಡಿ. ಇದು ಎರಡನೇದು, ಇದು ಮೂರನೇದು.
ಆಯಿತು, ಇವಾಗ ಕೂಲ್ ಆದಮೇಲೆ ಸೋಸಬೇಕು. ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಲ್ಲವುದು ಸತ್ವ, ಅದರ ಸತ್ವ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಹೆಂಗಾಗಿದೆ ನೋಡಿ, ಆರೆಂಜ್ ಸಿಪ್ಪೆ ಅಂತ ನೋಡೋಂಗಿಲ್ಲ, ಎಲ್ಲದು ಸಖತ್ತಾಗಿದೆ ಕಲರ್ ಮಾತ್ರ. ಅದು ಗ್ರೀನ್ ಕಲರ್ ಆಯಿಲು, ಇದು ಒಂಥರ ರೆಡ್ ಕಲರ್ ಬಂದಿದೆ. ಯಾರಿಗಾದರೂ hair growth oil, skin glowing oil ಬೇಕಂದರೆ ಆರ್ಡ್ರ್ ಕೊಡ್ಬೋದು. ಯಾಕಂದರೆ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ನಿಮ್ಮ ಕಣ್ಮುಂದೆಯೇ ಇದೆ. ಯಾವುದೇ ರೀತಿ ಕೆಮಿಕಲ್ ಎಲ್ಲ ನಾನು ಯೂಸ್ ಮಾಡಿಲ್ಲ. ನಿಮ್ಮ ಕಣ್ಮುಂದೆಯೇ ಯಾವ ಥರ ಎಲ್ಲ ಮಾಡಿದ್ದೀನಿ ಅನ್ನೋದು ಗೊತ್ತು. ಓಕೆ, ಹೀಗೆ ಆರ್ಡರ್ ಕೊಡ್ತಾಯಿರಿ. ಇವಾಗ ಆಯಿಲು ರೆಡಿ, ಫುಲ್ಲು ರೆಡಿಯಾಗಿದೆ. ಮತ್ತು ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ಒಂದು ತಾಸು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಈಗ ಎಲ್ಲದು ಇವಾಗ ಸೋಸ್ತಾ ಇದ್ದೀನಿ. ಯಾವ ಥರ ಸೋಸ್ತೀನಿ ಅನ್ನೋದು ನೋಡಿ. ಫಸ್ಟು ಒಂದು ಕಾಟ್ ಬಟ್ಟೆ ಹಾಕ್ಕೊಂಡಿದ್ದೀನಿ, ಕಾಟನ್ ಬಟ್ಟೆಯಲ್ಲಿ. ಯಾಕಂದರೆ ಅದರಲ್ಲೆಲ್ಲ ಕಸರ ಎಲ್ಲ ಬೀಳಬಾರ್ದು ಅಂತಂದೇಳಿ ಒಂದು ವೈಟ್ ಬಟ್ಟೆಯಲ್ಲಿ ಸೋಸ್ತಾ ಇದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಮನೇಲಿ ಯಾವುದಾದ್ರೂ ಸೋಸೋದು ಇದ್ದರೆ ಅದರಲ್ಲಿ ಮಾಡ್ಕೋಬೋದು. ಅದರಲ್ಲಿ ಮಾಡ್ಕೊಳ್ಳೋದ್ರಿಂದ ಅದು ಕಸರ ಎಲ್ಲ ಬಿದ್ದುಬಿಡುತ್ತೆ ಅಂತಂದೇಳಿ ಆ ಥರ. ಹೋದ ಸರಿ ನಾನು ಎಣ್ಣೆ ಸೋಸಿದಾಗ ಆ ಥರ ಆಗಿತ್ತು ಆ ಪ್ರಾಬ್ಲಮ್ಮು. ಅದಕ್ಕೆ ಬಟ್ಟೆಯಲ್ಲೇ ಬೆಸ್ಟು ಅಂತಂದೇಳಿ ನಾನು ಬಟ್ಟೆಯಲ್ಲೇ ಸೋಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಮೂರು ದಿನದಲ್ಲೆಲ್ಲ ನಿಮಗೆ ಕಪ್ಪು ಕಲೆಗಳೆಲ್ಲ ಹೋಗ್ಬಿಡುತ್ತೆ. ಒಂದು ವಾರ ಅಥವಾ ಎರಡು ವಾರದಲ್ಲಿ ನಿಮಗೆ ರಿಸಲ್ಟು ಫುಲ್ಲು ಏನು ಅಂತಂದೇಳಿ ಗೊತ್ತಾಗುತ್ತೆ. ಯಾವ ಥರ ಯೂಸ್ ಮಾಡ್ಬೋದು ಮತ್ತು ಹಚ್ಕೊಂಡ್ರೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಏಜ್ ಆದ್ರೂ ಏಜ್ ಆಗಿಲ್ಲ ಅನ್ನೋ ಥರ ಕಾಣಿಸುತ್ತೆ ಮುಖ, ಅಷ್ಟು ಗ್ಲೋ ಕಾಣಿಸುತ್ತೆ. ಮತ್ತು ಎಲ್ಲಾದರೂ ನಿಮಗೆ ಕ್ರ್ಯಾಚಸ್ ಆಗಿದ್ದರೆ ಮುಖದ ಮೇಲೆ, ಅಂದರೆ ಪಿಂಪಲ್ಸ್ ಆಗಿ ಕೆರ್ಕೊಂಬಿಟ್ಟಿರ್ತೀರ, ಅದರಿಂದ ಏನಾದರೂ ಕ್ರ್ಯಾಚಸ್ ಆಗಿದ್ದರೆ ಅದೂ ಸರಿ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಈ ಆಯಿಲು. ನಿಮ್ಮ ಮನೆಯಲ್ಲಿ ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನನಗೆ ಆರ್ಡರ್ ಕೊಡಿ. ನಾವು ಇಡೀ ಕರ್ನಾಟಕದ ಎಲ್ಲ ಕಡೆಗೆ, ಆಂಧ್ರ ಕಡೆ ಆಗಿರ್ಬೋದು, ಎಲ್ಲ ಕಡೆಗೆ ಕಳಿಸ್ಕೊಡ್ತೀವಿ. ಅದಕ್ಕೆ ನಮ್ಮ ಯಜಮಾನ್ರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಳಿಸ್ಕೊಡೋದಕ್ಕೆ. ನಾನೇನಾದರೂ ಮನೇಲಿ ಈ ಥರ ಆಯಿಲ್ ಮಾಡಿ ಇಡ್ತೀನಿ, ನಮ್ಮ ಯಜಮಾನ್ರು ಕಳಿಸ್ಕೊಡ್ತಾರೆ. ಪಾಪ ತುಂಬ ಸಹಾಯ ಮಾಡ್ತಾರೆ. ಇಲ್ಲಾಂದರೆ ನನ್ನ ಮಕ್ಳು ಕಟ್ಕೊಂಡು ಎಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ. ಅದಕ್ಕೇ ನೋಡಿದ್ರಲ್ವ ನಾನು ಯಾವ ಥರ ಆಯಿಲ್ ಮಾಡಿದ್ದೀನಿ ಅಂತಂದೇಳಿ. ಆದರೆ ನಿಮ್ಮ ಮನೇಲಿ ನೀವು ಮಾಡ್ಕೊಳ್ಳಿ, ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನನಗೆ ಅದೇ ಥರ ಆರ್ಡರ್ ಕೊಡ್ಬೋದು ನೀವು. ನೋಡಿ ಅದರಲ್ಲೆಲ್ಲ ಯಾವ ಥರ ಆಗಿದೆ ನೋಡಿ, ಫುಲ್ಲು ಇದಾಗ್ಬಿಟ್ಟಿದೆ, ಡ್ರೈ ಆಗಿಬಿಟ್ಟಿದೆ ಎಲ್ಲದು. ಆರೆಂಜ್ ಸಿಪ್ಪೆ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ರತನ್ ಜೂಟಲ್ಲಂತೂ ಇರುವಂಥ ಸತ್ವ ಎಲ್ಲ ಎಣ್ಣೆಗೆ ಬಂದ್ಬಿಡ್ತು. ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಸಿದ್ದೀನಿ, ಎಲ್ಲ ಐಟಮ್ಸ್ ಹಾಕಿ ಒಂದು ಅರ್ಧ ಗಂಟೆ ಒಂದು ತಾಸು ಕುದಿಸಿದ್ದೀನಿ ಚೆನ್ನಾಗಿ. ಅದೆಲ್ಲ ಡ್ರೈ ಆಗಬೇಕು. ಲೋ ಫ್ಲೇಮಲ್ಲಿ ಹಾಕಿ ಕುದಿಸಿ. ನಾನು ಯಾವ ಥರ ಹೇಳ್ಕೊಟ್ಟಿದ್ದೀನಿ ಅದೇ ಥರ ಮಾಡ್ಕೊಳ್ಳಿ ಮನೆಯಲ್ಲಿ. ನಿಮಗಾಗಿಲ್ಲ ಅಂದರೆ ನನ್ನ ನಂಬರ್ ನಿಮಗೆ ಗೊತ್ತೇ ಇದೆ, ಮತ್ತು ಇದರಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಆರ್ಡರ್ ಕೊಡ್ಬೋದು. ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾಯಿದ್ದೀನಿ, ತುಂಬ ಅಂದರೆ ತುಂಬ ಕಡಿಮೆ. ಅಮೌಂಟ್ ಇಲ್ಲ ಅನ್ನೋರ್ದು ಅವರು ತುಂಬ ಇಷ್ಟು ಅಮೌಂಟ್ ಕೊಡ್ಬೋದು ಅನ್ನೋದ್ರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ತುಂಬ ಅಷ್ಟು ಕಡಿಮೆ ನಾನು ಕೊಡ್ತಾ ಇರೋದು. ಓಕೆ, ನೋಡಿದ್ರಲ್ವ ಕಲರ್ ನೋಡಿ ಯಾವ ಥರ ಚೇಂಜ್ ಆಗಿದೆ ಅಂತಂದೇಳಿ. ತುಂಬ ಚೆನ್ನಾಗಿದೆ. ಒಂದೊಂದು ಹನಿನೂ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೆ, ಅದಕ್ಕೆ ಬಟ್ಟೆದೆಲ್ಲ <laughs> ಜಾಡಿಸಿದೆ, ಮತ್ತು ಏನು ಅಂದ್ಕೊಳ್ಬೇಡಿ. ನೋಡಿ ಕಲರ್ ನೋಡಿ ಯಾವ ಥರ ಇದೆ ಅಂತಂದೇಳಿ, ತುಂಬ ಚೆನ್ನಾಗಿದೆ. ಸ್ಮೆಲ್ಲು ಅಷ್ಟೇ, ಇದು ಆಲ್ಮಂಡ್ ಆಯಿಲು ಮತ್ತು ರತನ್ ಜೂಟು ಹಾಕಿದ್ದೀನಲ್ವ, ಅದರಿಂದೆಲ್ಲ ಸ್ಮೆಲ್ಲು ಗಮ್ ಅಂತಿರ್ತೈತೆ ಮನೆಯಲ್ಲಿ. ಮುಖಕ್ಕೆ ಹಚ್ಕೊಂಡ್ರು ಇನ್ನೂ ಸ್ವಲ್ಪ ಹೊತ್ತಿದ್ರೆ ಇರಲಿ ಬಿಡು ಮುಖದ ಮೇಲೆ ಅಂತಂದೇಳಿ ಅನಿಸುತ್ತೆ. ಅದೇ ಆಯಿಲ್ ಸ್ಕಿನ್ ಇರೋರು ಆ ಥರ ಮಾಡಿ ಒಂದು ಹದಿನೈದು ನಿಮಿಷ ಹಚ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಹಚ್ಕೊಂಡು ಮುಖ ಉಗುರು ಬೆಚ್ಚಗೆ ನೀರಲ್ಲಿ ತೊಳ್ಕೊಳ್ಳಿ. ಓಕೆ, ಯಾವ ಥರ ನೋಡಿದ್ರಿ ಅಲ್ವಾ?
ರೆಡಿ ಆಯಿತು. ಯಾರಿಗಾದರೂ ಬೇಕಂದರೆ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ನಾನು ನಿಮ್ಮ ಅಡ್ರೆಸ್ಗೆ ತಲುಪಿಸ್ತೀನಿ. ಆಲ್ ರೌಂಡ್ ಕರ್ನಾಟಕ ಎಲ್ಲ ಕಡೆಗೂ.
ಎಲ್ಲ ಕಡೆಗೂ ಕಳಿಸ್ಕೊಡ್ತೀವಿ. Thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.